ಅಂದ್ರೆ ಆ ಲಾಡು, ಆ ಕೀರು, ಆ ಉದ್ದಿನೊಡೆ, ಹಸಿರು ಬೇಳ, ಮೊಸರು ಬಜ್ಜಿ, ನಾಲ್ಗೆ ತುರುಕುವಂತ ಉಪ್ಪಿನಕಾಯಿ, ಅನ್ನ ಸಾಂಬಾರು, ಹುಳಿ ಮಜ್ಜಿಗೆ, ಸುಖ ಭೋಜನ ಕಣ್ರಿ. ಓ.
ಏನೋ ಬಿಟ್ಟಿ ಕೂಳ್ ಸಿಕ್ತು ಅಂತ ಚೆನ್ನಾಗ್ ಉಂಡ್ಬಿಟ್ಟು ಆಕಾಶ ನೋಡ್ಕೊಂಡು ಓ ಓ ಓ ಅಂತ ಇದೆಯಲ್ಲ, ಸ್ವಲ್ಪ ಕಮ್ಮಿ ತಿನ್ಬೇಕಾಗಿತ್ತು, ಯಾಕೆ ಅಷ್ಟೊಂದು ತಿನ್ನಕ್ ಹೋದೆ?
ಏನ್ ಹೇಳ್ತೀಯ ಬಾಮ, ನಾನ್ ಸ್ವಲ್ಪ ಕಮ್ಮಿನೇ ತಿನ್ನೋತಿದ್ದೆ. ಆ ರುಚಿ ರುಚಿ ಊಟ ನೋಡ್ತಾ ನೋಡ್ತಾ ಹೊಟ್ಟೆ ತುಂಬಿದ್ದೇ ಗೊತ್ತಾನಿಲ್ಲ.
ಆಹಾ, ಪಾಪ ನೀನು ಅದೆಷ್ಟು ದಿನದಿಂದ ತಿಂದೆ ಬರ್ಗೆಟ್ ನಿಂತಿದ್ದೋ ಏನೋ.
ದಿನಾ ತಿಂತೀನಿ, ಅದಕ್ಕೇನು ಬಿಡು.
ಚೆನ್ನಾಗ್ ಸಿಕ್ತು ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬಾ ಉಂಡ ಅಂದಂಗೆ ಚೆನ್ನಾಗ್ ಉಂಡುಬಿಟ್ಟು ಭೂಮಿ ಮೇಲೆ ಕಾಲೇ ನಿಲ್ತಾ ಇಲ್ಲ, ಹಂಗೆ ಆಕಾಶದಲ್ಲಿ ತೇಲಾಡ್ತಾ ಇದೆಯಲ್ವಾ?
ಹೌದು ಬಾಮ, ನೀ ಹೇಳೋ ಸರಿ. ನಾನೇನ್ ತಿನ್ನೋ ತಿಂದೆ, ನೀನೇನ್ ಹೊಟ್ಟೆಗೇನ್ ತಣ್ಣೀರ್ ಬಟ್ಟೆ ಹಾಕೊಂಡಿದ್ಯಾ? ನೀ ತಿಂದಿದ್ದು ನಾನ್ ನೋಡ್ದೆ.
ಲೋ ಮುದೇವಿ, ಅಲ್ಲಕಲ್ಲ, ನಿನ್ ತಟ್ಟೆಲಿ ಇರೋದನ್ನ ಬಿಟ್ಬಿಟ್ಟು ನನ್ ತಟ್ಟೆ ಯಾಕೆ ನೋಡ್ತಾ ಇದ್ದೆ ಅಂತ? ಯಾಕೆ ನಿನ್ ಪಕ್ಕದಲ್ಲಿ ಯಾವನು ಕೂತಿರ್ಲಿಲ್ವಾ?
ನೋಡು, ಮುದೇಗಿದೆ ಅಂತ ಅನ್ಬೇಡ. ನೀನು ಕುಂತ್ಕ ತಿಂದೆಲ್ಲ, ಅದೇನ್ ಹೊಟ್ಟೆನಾ ಇಲ್ಲ ಕಣ್ಣ ಮೂಡಿ ಕಟ್ಟೆನಾ?
ಕಣ್ಣು ಮೂಡು ಕೊಟ್ಟು. ಲೇ, ನನ್ ಹೊಟ್ಟೆ ಬಗ್ಗೆ ಮಾತಾಡ್ಬೇಡ. ಮೂರ್ ಮೂರ್ ಸತಿ ಹಾಕಿಸ್ಕೊಂಡ್ ತಿಂದವನು ನೀನು. ನೀ ತಿಂದಿರೋದನ್ನ ನಾನೇ ನೋಡಿಲ್ಲ ಅಂತ ತಿಳ್ಕೊಂಡಿದ್ಯಾ? ಅಲ್ಲ, ಕಂಡವ್ರ ತಟ್ಟೆಲಿ ಇಣ್ಕೆ ನೋಡ್ತಿಲ್ಲ, ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನು ಇಲ್ವಾ ನಿನ್ಗೆ ಅಂತ?
ನಾಚಿಕೆ ಮಾನ ಮರ್ಯಾದೆಲ್ಲ ಊರಿನ ನಾಚಿಕೆ ಬಿಟ್ಟು ಕೂಳ್ಸಕ್ಕೆ ಬಳ್ಕ ಬಿಡ್ಬೇಕು. ಆ ನಂತರ ಕೇಳಿದ್ರು ಸಿಗಲ್ಲ.
ನಿನ್ನಂತವನೇ ಊರ್ಗ್ ಒಬ್ಬ ಹುಟ್ಟುಬಿಟ್ರೆ ಸಾಕು ಕಲ್ಲ, ಊರ್ನೇ ಹಾಳ್ ಮಾಡಿ ಇಟ್ಬಿಡ್ತೀಯ. ಅದೇನೋ ಅಂತಾರಲ್ಲ, ಕಾರ್ಯ ಮಾಡ್ದವನ್ ಮನೆನ ಗೂಡ್ಸಿ ಗುಂಡಾಂತರ ಮಾಡ್ಬಿಡಕ್ಕೆ ಕಾಯ್ಕೊಂಡು ನಿಂತಿರ್ತೀರ ನಿಮ್ಮಂತವ್ರು.
ಬಾಮ, ಊಟದ ವಿಚಾರ ಆಗಿರ್ಲಿ, ನಿನ್ನ ಹತ್ರ ಒಂದ್ ವಿಷಯ ಕೇಳ್ಬೇಕಲ್ಲ.
ಕೇಳು, ಒಂದೇನು 20 ಬೇಕಾದ್ರೂ ಕೇಳು.
ಬಾಮ, ಯಾವ ಮದ್ವೆ ನೋಡಿ ನಿಂಗೆ ಏನ್ ಅನಿಸ್ತು?
ಆ ನನಗೆ ಅಲ್ಲಿರೋ ಜನನೆಲ್ಲ ನೋಡಿ ತುಂಬಾ ತರ ಅನ್ನಿಸ್ತು ಕಣೋ. ಈಗ ಮದ್ವೆಗೆ ಬಂದಿರ್ತಾರಲ್ಲ ನೆಂಟ್ರಿಷ್ಟ್ರು, ಅವ್ರಿಗೆ ಒಡವೆ ಬಟ್ಟೆನ ಪಕ್ಕದವ್ರಿಗೆ ತೋರಿಸ್ಬೇಕು ಅನ್ನೋ ಆಸೆ. ಇನ್ನು ಮದ್ವೆ ಆಗಿರ್ತಾರಲ್ಲ ಮದುಮಕ್ಳು, ಎಷ್ಟು ಬೇಗ ಈ ಮದ್ವೆನೆಲ್ಲ ಮುಗಿಸಿ ಪ್ರಸ್ತುತ ಓಡೈತಿವೋ ಅನ್ನೋದು ಚಿಂತೆ. ಇನ್ನು ನನ್ನಂತ ನಿನ್ನಂತವ್ರಿಗೆಲ್ಲ ಎಷ್ಟು ಬೇಗ ಬಿಟ್ಟಿ ಕುಳ್ನ ತಿಂದು ಬಿಡ್ತೀವೋ ಅನ್ನೋ ಚಿಂತೆ. ಇದೆಲ್ಲ ಚಿಂತೆನೂ ಸೇರ್ಕೊಂಡಿತ್ತು ನೋಡು.
ಏ ಅದಾಗಲ್ಲ ಕಣೇ, ಈ ಮದ್ವೆ ನೋಡಿ ನಿಂಗೂ ಮದ್ವೆ ಬೇಕಂತ ಅನಿಸ್ತಿಲ್ಲವಾ?
ಅನ್ನಿಸ್ತು ಕಣೋ. ಆದ್ರೆ ಇನ್ನು ನಾನು ಇಷ್ಟಪಡುವಂತ ಹುಡುಗ ಯಾರು ಇನ್ನು ಸಿಕ್ಕಿಲ್ವಲ್ಲ.
ಯಾಕ್ ನಾನ್ ಚಿನ್ನಂಗಂದೆ, ನಾ ಇದ್ದೇ ಇಲ್ವಾ? ನೀವು ಅನ್ನು ಈ ಅರ್ಶಿನ ದಾರನ ನೀನ್ ಕೊರಳು ಕಟ್ತೀನಿ.
ಎಲ್ಲದಲ್ಲ ಅರ್ಶಿನ ದಾರ?
ಅಲ್ಲಿ ಮಡ್ಬಿಟ್ಟು ಬಂದ್ಬಿಟ್ಟು ಎಲ್ಲ ಮರ್ತ್ಬಿಟ್ಟು
ದಾರನೇ ತಂದಿಲ್ಲ, ತಂದ್ಬಿಟ್ ಕೊಡ್ತಾನಂತೆ. ಅದೇ ನಿನ್ನನ್ನೇನಾದ್ರೂ ಮದ್ವೆ ಆದ್ರೆ ಕಂಕ್ಳಲ್ಲಿ ಎತ್ಕೊ ಓಡಾಡ್ಬೇಕು ನಾನು ಅಷ್ಟೇ ನಿನ್ನ.
ಅದಕ್ಕೇನು ಓದ್ಕತ್ತೀರ ಬಿಡು.
ಅದ್ ಸರಿ, ಮದ್ವೆ ಆಗ್ತೀನಿ ಅಂತ ಹೇಳ್ದಲ್ಲ, ಸರಿ. ಇವನ್ಗೆ ಈಗ ಎದ್ದೇಳ್ತಿ ಇವ್ನ್ಗೆ.
ಮದ್ವೆ ಆಗ್ತೀನಿ ಅಂತ ಹೇಳ್ದಲ್ಲ, ಸರಿ, ವಧು ದಕ್ಷಿಣೆ ಎಷ್ಟ್ ಕೊಡ್ತೀಯ?
ವರದಕ್ಷಿಣೆ ಸರಿ, ಅದ್ಯಾವ್ದು ಹೊಲಸಿನ ಕೇಳೇ ಇಲ್ವಲ್ಲ.
ಲೋ, ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಗೊತ್ತಾ? ಹೆಣ್ಮಕ್ಳು ತುಂಬಾ ಜಾಸ್ತಿ ಇದ್ರು, ಗಂಡ್ ಮಕ್ಳ ಸಂಖ್ಯೆ ತುಂಬಾ ಕಮ್ಮಿ ಇತ್ತು. ಹೆಣ್ಮಕ್ಳು ಮನೆಯಿಂದ ಆಚೆಗೆ ಹೋದ್ರೆ ಸಾಕಲ್ಲಪ್ಪ ಅಂತ ಅಪ್ಪ ಅಮ್ಮ ಗಂಡಿಗೆ ದುಡ್ಡೆಲ್ಲ ಕೊಟ್ಟು ಹೆಣ್ಣನ್ನ ಮನೆಯಿಂದ ಆಚೆ ಕಳಿಸ್ತಾ ಇದ್ರು. ಆದ್ರೆ ಈಗ ಹಂಗಲ್ಲ, ಗಂಡ್ ಮಕ್ಳ ಸಂಖ್ಯೆ ಕಮ್ಮಿಯಾಗಿ, ಅಲ್ಲಲ್ಲ, ಗಂಡ್ ಮಕ್ಳ ಸಂಖ್ಯೆ ಜಾಸ್ತಿಯಾಗಿ ಹೆಣ್ಮಕ್ಳ ಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ಅಲ್ಲೋ, ಊರೂರಲ್ಲಿ ಹುಡಿಕತ್ತೀನಿ ಅಂದ್ರು 40ರಿಂದ 50 ಜನ ಸಿಗ್ತಾರೆ ಕಣೋ, 45 ವರ್ಷದವ್ರು ಮದ್ವೆ ಆಗದೆ ಇರೋರು. ಕಾಲ ಹಂಗಾಗೋಗದೆ. ಅದಕ್ಕೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ. ಲೋ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡಿಲ್ವಾ?
ಓ
ಎಲ್ಲರೂ ಅಷ್ಟೇ, ಓ ಹೆಣ್ಮಗು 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 ಅಂತ ಕೂಗಲ್ವಾ? ಹಂಗೆ ಕೂಗ್ಕೊಂಡೇ ಇರ್ಬೇಕಾಯ್ತದೆ. ಅದಕ್ಕೆ ವಧು ದಕ್ಷಿಣೆ ಎಷ್ಟ್ ಕೊಡ್ತೀಯ ಅಂತ ಹೇಳು.
ಸರಿ, ನಾ ಕಷ್ಟಪಟ್ಟು ಸಂಪಾದನೆ ಮಾಡ ನಾನು ಕಟ್ಕೊಂಡಿರೋನೆ ಅಂತ. ನಂದೆಲ್ಲ ನಿಂದೆ ಚಿನ್ನ.
ನೋಡೋ, ನಿಂದೆಲ್ಲ
ನನ್ಗೋಸ್ಕರ ಒಂದ್ ಡ್ಯಾನ್ಸ್ ಮಾಡಾಯ್ತು.
ನನಗ್ ಬೇಡ, ಬರೀ ದುಡ್ಡು ಮಾತ್ರ ಸಾಕು.
ದುಡ್ಡು ಸಾಕ?
ದುಡ್ಡಷ್ಟೇ ಸಾಕು. ನೀನು ನಂದೆಲ್ಲ ಅಂತ ಹಿಂಗೆಲ್ಲ ತೆಗಿಬೇಡ ನೀನು.
ಸರಿ ಬಿಡು, ಆಯ್ತು. ನನ್ಗೋಸ್ಕರ ಒಂದ್ ಡ್ಯಾನ್ಸ್ ಮಾಡು.
ನೋಡು, ಮತ್ತೆ ಇದೇ ಸರಿ ಇಲ್ಲ ನಿಂದು.
ಎಲ್ಲ ಸರಿ ಹಾಕೊಂಬಿಡಿ.